ಹೇಗೆ ಅನಿಸ್ತಿದೆ ನಿಮ್ಗೆ?
ಭದ್ರಕೋಟೆ ಅನ್ನೋದೇ ಮೊದಲನೇದು ತಪ್ಪು. ಇದು ಪ್ರಜಾಪ್ರಭುತ್ವ ದೇಶ. ಭದ್ರಕೋಟೆ, ರಿಪಬ್ಲಿಕ್ ಆಫ್ ಕನಕಪುರ ಅವೆಲ್ಲ ಸುಳ್ಳು. ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಎಲ್ಲ ಒಟ್ಟಾಗಿ ಚುನಾವಣಾ ಪ್ರಚಾರನ ಪ್ರಾರಂಭ ಮಾಡಿದ್ದೀವಿ. ಡಾಕ್ಟರ್ ಮಂಜುನಾಥ್ ಒಂದು ಉತ್ತಮವಾದ ಸಜ್ಜನರಾದಂಥ ಒಂದು ವ್ಯಕ್ತಿ. ಇಂಥ ವ್ಯಕ್ತಿನ ಗೆಲ್ಲಿಸೋದು ಎಲ್ಲರ ಕರ್ತವ್ಯ. ಆ ಕೆಲಸ ನಾವು ಮಾಡ್ತಾಯಿದ್ದೀವಿ. ಖಂಡಿತವಾಗ್ಲೂ ಇವತ್ತು ಈ ಕನಕಪುರ ವಿಧಾನಸಭಾ ಕ್ಷೇತ್ರದಿಂದನೇ ನಮ್ಮ ಹೆಚ್ಚು ಮತಗಳು ಪ್ರಾರಂಭ ಆಗತ್ತೆ. ಇಲ್ಲಿಂದನೇ ಪ್ರಾರಂಭ. ಇಲ್ಲಿಂದ ಪ್ರಾರಂಭ ಆಗಿದ್ದು ಇನ್ನು ಏಳು ವಿಧಾನಸಭಾ ಕ್ಷೇತ್ರಗಳಲ್ಲೂ ಹೆಚ್ಚು ಮತಗಳು ಬರುತ್ತೆ. ಡಾಕ್ಟರ್ ಮಂಜುನಾಥ್ ಅವರು ಸುಮಾರು ಮೂರು ಲಕ್ಷ ಮತಗಳ ಅಂತರದಲ್ಲಿ ಗೆಲ್ತಾರೆ. ಪ್ಯಾರಾಮಿಲಿಟ್ರಿ ತರಲೇಬೇಕು. ಯಾಕೆ ಅಂತಂದರೆ ದೌರ್ಜನ್ಯ, ದಬ್ಬಾಳಿಕೆ, ಐದು ಲಕ್ಷ ಕುಕ್ಕರ್ಗಳು. ಈಗ ಕೋವಿಡಲ್ಲಿ ಒಂದೊತ್ತು ಯಾರಿಗೂ ಊಟ ಹಾಕಿಲ್ಲ. ಬರೀ ಯಾವುದೋ ಸ್ಮಶಾನಕ್ಕೆ ಹೋದೆ, ನಾನು ಪ ಸ್ಮಶಾನಕ್ಕೆ ನೋಡ್ಕೊಂಬಂದೆ ಅಂತಾರೆ. ದೇವರು ಇನ್ನೊಂದು ನೂರು ತಲೆಮಾರಿಗಾಗಷ್ಟು ಕೊಟ್ಟಿದ್ದಾರೆ. ಎಲ್ಲರೂ ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಹೊತ್ತು ಒಂದು ಒಬ್ರಿಗೊಂದು ಊಟ ಹಾಕಿರೋದು ಒಂದು ರೆಫರೆನ್ಸ್ ಕೊಡಲಿ ನೋಡೋಣ. ಬರೀ ಪ್ರಚಾರ ಮಾಡ್ಕೊಳ್ತಾರೆ, ಕೋವಿಡಲ್ಲಿ ನಾನು ಮಾಡಿದೆ, ಕೋವಿಡಲ್ಲ ಏನು ಮಾಡವ್ರೆ, ಕೋವಿಡಲ್ಲಿ ಏನೂ ಮಾಡಿಲ್ಲ.
ಪ್ಯಾರಾಮಿಲಿಟರಿ ತರಿಸೋದಕ್ಕೆ ಅಕ್ರಮವಾಗಿ ಓಟ್ ಹಾಕ್ತಾರೆ.
ಪ್ಯಾರಾಮಿಲಿಟ್ರಿ ಬಂದರೆ ನ್ಯಾಯಯುತವಾಗಿ ಮತದಾನ ಆಗತ್ತೆ, ಇಲ್ಲ ಅಂದರೆ ಬೆದರಿಕೆ, ದಬ್ಬಾಳಿಕೆ, ದೌರ್ಜನ್ಯ ಇವೆಲ್ಲ ಪ್ರಾರಂಭ ಆಗತ್ತೆ. ಅದನ್ನು ತಡೆಯಬೇಕು ಅಂದರೆ ನಾವು ಪ್ಯಾರಾಮಿಲಿಟ್ರಿ ಕೇಳಿದ್ದೀವಿ.
ಅಂದ್ರೆ ಇಲ್ಲಿ bjp ಜೆಡಿಎಸ್ ನವರು ಬೂತ್ ಮಟ್ಟದಲ್ಲಿ ಯಾವುದೇ ಏಜೆಂಟ್ಗಳಿಲ್ಲ.
ನೋಡಿ, ಏಜೆಂಟ್ಗಳಿಲ್ಲ ಅಂತ ಹೇಳೋದಕ್ಕಿಂತ ಏಜೆಂಟ್ಗಳು ಬಿಟ್ಟರೆ ಹೊಡಿತೀವಿ, ಬೆದರಿಸೋದು, ಕೊಲೆ ಬೆದರಿಕೆ ಹಾಕೋದು, ಅವಾಗ ಏನಾಗತ್ತೆ, ಎಲ್ಲರೂ ಹೆದರ್ತಾರಷ್ಟೆ. ಹಂಗಾಗಿ ಅದಕ್ಕೆ ಪ್ಯಾರಾಮಿಲಿಟ್ರಿ ಬಂದರೆ ಎಲ್ಲರೂ ಬರ್ತಾರೆ.
ಪ್ರಜಾಪ್ರಭುತ್ವ ವ್ಯವಸ್ಥೆ ಈ ರೀತಿ ಕೂಡ ಇದೆಯಾ ಸರ್?
ಇದು ಇರೋದಕ್ಕೆ ತಾನೇ ಹಿಂಗೆ ಆಗ್ತಾ ಇರೋದು, ಇರೋದಕ್ಕೆ ತಾನೇ ಹಿಂಗೆಲ್ಲ ನಡೀತಾ ಇರೋದು. ಅದನ್ನು ಹೋಗ್ಲಾಡಿಸ್ಬೇಕು ಅಂದರೆ ಡಾಕ್ಟರ್ ಮಂಜುನಾಥ್ ಅಂತ ಉತ್ತಮರಿಗೆ ಜನ ಮತ ನೀಡಬೇಕು.
ಪ್ರಮುಖವಾಗಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಇದು ಪೋಸ್ಟರ್ ವೈರಲ್ ಆಗ್ತಿದೆ. ಕೇಂದ್ರ ಭಾವಿ ಕೇಂದ್ರ ಸಚಿವರಾದವರು ಮಂಜುನಾಥ್ ಅವರು ಅನ್ನೋದು ವೈರಲ್ ಆಗ್ತಿದೆ.
ಅದರಲ್ಲೇನು ಅನುಮಾನನೇ ಇಲ್ವಲ್ಲ. ಇವತ್ತು ಸಮ್ಮಿಶ್ರ ಸ ನಮ್ಮದು ಮೈತ್ರಿ ಸರ್ಕಾರ ಆಗತ್ತೆ. ಮೈತ್ರಿನಲ್ಲಿ ನಾವು ಬೆಂಗಳೂರು ನಗರದಿಂದ ಲೋಕಸಭಾ ಸ್ಥಾನಕ್ಕೆ ಇವರು ಆಯ್ಕೆ ಆದ ಕೂಡಲೇ ಇವರು ಖಂಡಿತವಾಗ್ಲೂ ನಮ್ಮ ಬೆಂಗಳೂರಿನಿಂದ ಒಬ್ಬರು ಸಚಿವರಾಗ್ತಾರೆ,
ಮುಂದಿನ ದಿನಗಳಲ್ಲಿ ಮೋದಿ ಅವರು ಅಥವಾ ಅಮಿತ್ ಶಾ ಬರೋರು ಇದ್ದಾರೆ ಪ್ರಚಾರಕ್ಕೆ.
ಖಂಡಿತ ಬರ್ತಾರೆ, ಬಂದೇ ಬರ್ತಾರೆ.
ಈಗ Dk Shivakumar ಸುರೇಶ್ ಅವರ ಪರವಾಗಿ ಶಿವಕುಮಾರ್ ಅವರು ಕೂಡ ಸಾಕಷ್ಟು ಪ್ರಚಾರ ಮಾಡ್ತೀನಿ.
ಈಗ ಏನೇ ಮಾಡಿದ್ರು ಒಂದು ತಿಳ್ಕೊಳ್ಳಿ, ರಾಮ ರಾವಣ ಅಷ್ಟೇ.
ಯಾರು ರಾಮ ಯಾರು ರಾವಣ?
ಜನರ ತೀರ್ಮಾನಕ್ಕೆ ಬಿಟ್ಬಿಟ್ಟಿದ್ದೀವಿ. ರಾಮನಿಗೆ ಹೆಚ್ಚು ಓಟು ಬರ್ತಾವ, ರಾವಣನಿಗೆ ಹೆಚ್ಚು ಓಟು ಬರ್ತಾವ ನೋಡೋಣ.
ಸರ್, ಇಪ್ಪತ್ತೆಂಟಕ್ಕೆ ನಾಮಪತ್ರ ಸಲ್ಲಿಕೆ ಆಗ್ತಾ ಇದೆ.
ನಿಮ್ಮ ಅಭ್ಯರ್ಥಿ ಯಾವಾಗ ಸ್ಪರ್ಧೆ ಮಾಡ್ತಾರೆ?
ನಮ್ಮ ಅಭ್ಯರ್ಥಿ ಜೊತೆ ನಾವೆಲ್ಲ ಮಾತನಾಡಿ ಒಂದು ತೀರ್ಮಾನಕ್ಕೆ ನಾವು ಬರ್ತೀವಿ. ಡಾಕ್ಟರ್ ಮಂಜುನಾಥ್ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಗುಣ ಗುಣ ಇರ್ತಕ್ಕಂಥ ವ್ಯಕ್ತಿ. ಅಂಥ ವ್ಯಕ್ತಿಗಳನ್ನ ಆರಿಸಿದ್ರೆ ಈ ದೇಶಕ್ಕೆ ಒಳ್ಳೆಯದು.
ಸರ್, ಈಗ D K Suresh ಈಗ ಆಲ್ರೆಡಿ ಎರಡು ಬಾರಿ ಪ್ರಚಾರ ಮಾಡ್ಬಿಟ್ಟಿದ್ದಾರೆ ಸರ್. ಆದ್ರೆ ಇಲ್ಲಿವರೆಗೂ ಕೂಡ ಮಂಜುನಾಥ್ ಅಷ್ಟು ಜನಕ್ಕೆ ತಲುಪಿಲ್ಲ.
ನೋಡಿ,
ಯಾವ ರೀತಿ ತಲುಪಿಸ್ತೀರಾ?
ಒಂದು ಹೇಳ್ತೀನಿ ಕೇಳಿ, ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ಸು ಇಬ್ಬರು ಸಹ ಕಾರ್ಯಕರ್ತರೇ. ಇಲ್ಲಿ ಒಬ್ಬೊಬ್ಬರು ಮಂಜುನಾಥ ಕೆಲಸ ಮಾಡ್ತಾಯಿದ್ದಾರೆ. ಮಂಜುನಾಥೇ ಬರಬೇಕು ಅಂತೇನಿಲ್ಲ, ಒಬ್ಬೊಬ್ಬ ಕಾರ್ಯಕರ್ತನೂ ಮಂಜುನಾಥ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.